ಸ್ವಲ್ಪ ನಾಗರಾಜಣ್ಣ ಸ್ವಲ್ಪ ಹಿಂದಕ್ಕೆ ನಿಮ್ಮ ಬ್ಯಾಚು ಎಲ್ಲರೂ ಬರ್ತಾರೆ, ಇಲ್ಲ ಶಂಕರ್ ಅವರೆಲ್ಲ.
None of us will be visible.
ಬಿಸಿಬೇಳೆ ಬಾತಿಗೆ ತಿನ್ನು, ನವಣೆ ತಿನ್ನು, ಬಿಸಿಬೇಳೆ ಬಾತಿಗೆ ಆಯಿತಾ. ಐಟಮ್ಗಳು ಭಾಳ ಚೆನ್ನಾಗಿರ್ತವೆ. ಆಮೇಲೆ ಪರಂಗಿ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ. ಸರ್ ಅಣ್ಣ ನಿಮಗೆ ಹಾಂ ಮಲ್ಲೇಸ್ವಾಮಿ ಅವರು, ಹಾಂ ಅವ್ರಿಗೊಂದು 2 ಕೆಜಿ ಕೊಡಿ ಮಲ್ಲೇಸ್ವಾಮಿ ಅವರೇ.
ಇಲ್ಲೇ ಅದಲ್ಲ. ಸೇಮ್ 300 ಹುಳ್ಳಿ ವಿತೌಟ್ ಕೆಮಿಕಲ್, ಯಾವ ದನ ಗೊಬ್ಬರ ಕೂಡ ಹಾಕಿಲ್ಲ. ಇದು ಬರೀ ಭೂಮಿಯಿಂದ ಬೆಳೆದಿರೋದು.
ಇಲ್ಲಿರ್ತಕ್ಕಂಥ ಎಲ್ಲ ವಿತೌಟ್ ಕೆಮಿಕಲಲ್ಲೇ ಬೆಳೆದಿರ್ತಕ್ಕಂಥದ್ದು.
ಟೊಮೊಟೊ ಉರುಳಿ ಒಂದೇ ಸಾವಯವ ನಮ್ಮ ರೈತರು ಬೆಳೀತಾ ಇರೋದು.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ ಹೇಳಿ, ರಾಜ್ಯದ ಮುಖ್ಯ ಪ್ರಧಾನ ವ್ಯವಸ್ಥಾಪಕರು, ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಬಾರ್ಡ್. ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಏನಿದೆ ಇವತ್ತಿನ ದಿವಸ ರೈತರ ಬೆನ್ನೆಲುಬಾಗಿ ಇಡೀ ದೇಶದಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಸುಮಾರು 8 ಲಕ್ಷ ಕೋಟಿಗೂ ಹೆಚ್ಚಿನ ವಹಿವಾಟನ್ನು ಇವತ್ತಿನ ದಿವಸ ಇಡೀ ಭಾರತದಲ್ಲಿ ನಾವು ನಡೆಸ್ತಾ ಇದ್ದೇವೆ. karnataka ರಾಜ್ಯದಲ್ಲಿ ಕಳೆದ ವರ್ಷ ಸುಮಾರು 26,000 ಕೋಟಿಯಷ್ಟು ಹಣವನ್ನು ನಾವು ರೈತರಿಗೆ ನೀಡಿದ್ದೇವೆ. ಕೇವಲ ರೈತರಿಗೆ ಬ್ಯಾಂಕುಗಳ ಮೂಲಕ ಸಾಲ ಕೊಡೋದು ಎಲ್ಲ ಅಲ್ಲದೆ ಇನ್ನಿತರ ಗ್ರಾಮೀಣ ಮಟ್ಟದ ಮೂಲಭೂತ ಸೌಕರ್ಯದ ಅವಶ್ಯಕತೆಗೂ ಸಹ ನಾವು ಒತ್ತನ್ನು ನೀಡಿದ್ದೀವಿ. karnataka ರಾಜ್ಯದಲ್ಲಿ ಕಳೆದ ವರ್ಷದವರೆಗೂ ನಾವು ಈ ವರ್ಷದವರೆಗೂ ಸುಮಾರು 20,000 ಕೋಟಿಯಷ್ಟು ಹಣವನ್ನು ನಾವು ಗ್ರಾಮೀಣ ಭಾಗದ ಮೂಲಭೂತ ಸೌಕರ್ಯಕ್ಕೆ ನಾವು ಕೊಟ್ಟಿದ್ದೇವೆ. ರಸ್ತೆಗಳಿರಬಹುದು, ಶಾಲೆಗಳಿರಬಹುದು, ಅಥವಾ ಇರಿಗೇಷನ್ ವರ್ಕ್ಸ್ ಇರಬಹುದು, ಈ ರೀತಿಯಾದಂಥ ಹಲವಾರು ಕಾರ್ಯಕ್ರಮಗಳಿಗೆ ಸುಮಾರು 39 ಕಾರ್ಯಕ್ರಮಗಳಿಗೆ ನಾವು ಹಣವನ್ನು ಕೊಡ್ತಾ ಬಂದಿದ್ದೇವೆ. ಅದರೊಟ್ಟಿಗೆ ನಾವು ರೈತರಿಗೆ ಬೇಕಾಗಿರುವಂತಹ ಬಹಳಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮ ಇರಬಹುದು, ಬುಡಕಟ್ಟು ಜನಾಂಗಕ್ಕೆ ಬೇಕಾಗಿರುವಂತಹ ಕಾರ್ಯಕ್ರಮ ಇರಬಹುದು, ಮತ್ತು ರೈತರ ಒಂದು ಶೋಷಣೆ ಏನಿದೆ ಅದನ್ನು ತಡೆಗಟ್ಟಲು ನಾವೇನು ಮಾಡ್ತಾ ಇವತ್ತಿನ ದಿವಸ ನಮ್ಮ ದೇಶದಲ್ಲಿರುವಂತಹ ಸಣ್ಣ ಮತ್ತು ಅತಿ ಸಣ್ಣ ರೈತರ ಒಂದು ಹಿತದೃಷ್ಟಿಯಿಂದ ಕಳೆದ 10-12 ವರ್ಷಗಳಿಂದ ನಾವು ರೈತ ಉತ್ಪಾದಕ ಸಂಘಟನೆಗಳನ್ನು ನಾವು ಹುಟ್ಟು ಹಾಕ್ತಾ ಬಂದಿದ್ದೀವಿ. ಇಡೀ ದೇಶದಲ್ಲಿ ಸುಮಾರು 7,800 ಹೆಚ್ಚು FPOಗಳು ಇವತ್ತಿನ ದಿವಸ ಕೆಲಸ ನಿರ್ವಹಿಸ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಸಹ 381 ಈ ರೀತಿಯಾದಂತಹ ಒಂದು ರೈತ ಮಿತ್ರ ಏನು ಸಂಘಟನೆ ಇದೆ, ಆ ರೀತಿಯಾದಂತಹ ಒಂದು 381 ಕಂಪನಿಗಳನ್ನು ನಾವು karnataka ರಾಜ್ಯದಲ್ಲಿ ನಾವು ಹುಟ್ಟು ಹಾಕಿದ್ದೇವೆ. ಸುಮಾರು 50ರಿಂದ 60 FPOಗಳು ಇವತ್ತಿನ ದಿವಸ ಸುಮಾರು 50 ಲಕ್ಷದಿಂದ 1 ಕೋಟಿವರೆಗೂ ವಹಿವಾಟನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿಯಾದಂಥ FPO ಏನಿದೆ ಕೆಲವು ಇಚ್ಛಾಶಕ್ತಿ ಕೊರತೆ ಇರಬಹುದು ಅಥವಾ ಲೀಡರ್ಶಿಪ್ ಕ್ವಾಲಿಟಿ ಇರಬಹುದು, ಕೆಲವೊಂದು ಕಾರಣಗಳಿಂದ ಅವರ ವಹಿವಾಟು ಹೆಚ್ಚಿನ ಮಟ್ಟದಲ್ಲಿ ನಡೀತಾ ಇಲ್ಲ. ಅವರ ಒಂದು ವಹಿವಾಟನ್ನು ಹೆಚ್ಚು ಮಾಡಲಿಕ್ಕೆ ನಾವು ಆಕ್ಸಿಲರೇಟರ್ ಪ್ರೋಗ್ರಾಮ್ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಸಹ ತರ್ತಾ ಇದ್ದೇವೆ. ಇದರಲ್ಲಿ ನಮ್ಮ ರಾಜ್ಯದ 30 FPOಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಅವರ ಒಂದು ವಹಿವಾಟು ಇವತ್ತಿನ ದಿವಸ ಏನಿದೆ ಅದರ 3 ಪಟ್ಟು ಹೆಚ್ಚು ಆಗುವಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೇವೆ. ಬಹುಶಃ ಆ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯದ ಕೆಲವು 30 ಆಯ್ದ FPOಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡು ಅವರನ್ನು ಅಭಿವೃದ್ಧಿ ಪಥಕ್ಕೆ ನಾವು ತೆಗೆದುಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ಅದೇ ಒಂದು ನಿಟ್ಟಿನಲ್ಲಿ ಈ ರೀತಿಯಾದಂತಹ ಒಂದು ಇವತ್ತಿನ ದಿವಸ ಏನು ನಾವು ವ್ಯಾನನ್ನು ಇನಾಗ್ರೇಟ್ ಮಾಡಿದ್ದೀವಲ್ಲ, ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ಅವರಿಗೆ ಕೊಡಲಿಕ್ಕೆ ಒಂದು ಕಾರಣ ಅಂದರೆ ಇವತ್ತಿನ ದಿವಸ ಒಂದು ನಿರ್ದಿಷ್ಟವಾದ ಸ್ಥಳದಲ್ಲಿ ಅವರೊಂದು ವ್ಯಾಪಾರವನ್ನು ಮಾಡೋದರಲ್ಲಿ ಕೆಲವು ತೊಂದರೆ ತೊಡಕುಗಳಿದೆ. ಈ ರೀತಿಯಾದಂಥ ಒಂದು ವ್ಯಾನನ್ನು ಕೊಟ್ಟಾಗ ಅವರಿಗೆ ರೈತರಿಗೆ ಬೇಕಾಗಿರುವಂತಹ ಸೀಡ್ಸ್ ಇರ್ಬೋದು, ಫರ್ಟಿಲೈಸರ್ಸ್ ಇರ್ಬೋದು, ಅವರು ಮಾರ್ಕೆಟಿಂದ ತೆಗೆದುಕೊಳ್ಬೋದು ಮತ್ತು ರೈತರು ಉತ್ಪಾದನೆ ಮಾಡಿದಂತಹ ವಸ್ತುಗಳನ್ನು ಗ್ರಾಹಕರಿಗೆ ನೇರವಾಗಿ ಕೊಡ್ಬೋದು. ಆ ಒಂದು ಉದ್ದೇಶದಿಂದ ಇವತ್ತಿನ ದಿವಸ ನಾವು ಇವತ್ತು ರೈತ ಮಿತ್ರ ಕಂಪನಿಗೆ ನಾವು ಈ ಒಂದು ಮೊಬೈಲ್ ವ್ಯಾನನ್ನು ಕೊಟ್ಟಿದ್ದೇವೆ. ಈ ಮೊಬೈಲ್ ವ್ಯಾನನ್ನು ಯಶಸ್ವಿಯಾಗಿ ಉಪಯೋಗಿಸ್ಕೊಂಡು ರೈತರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡುವಂತಾಗಲಿ ಅಂತೂ ನಾನು ಆಶೆ ಮಾಡ್ತೀನಿ.
ಏನು ನಾವು ರೈತ ಉತ್ಪಾದಕ ಸಂಸ್ಥೆಯಿಂದ ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಪ್ರಕ್ರಿಯೆ ಮತ್ತು ರೈತರಿಗೆ ಬೇಕಾದಂಥ ಬೀಜ ಗೊಬ್ಬರವನ್ನು ಸರಬರಾಜು ಮಾಡುವಂಥ ಕೆಲಸ ಮಾಡಲಿಕ್ಕೆ ನಬಾರ್ಡ್ನವರು ಸಹಕಾರ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಮಾಡ್ಕೊಂಡು ಹೆಚ್ಚು ಜನ ರೈತರಿಗೆ ಇದನ್ನು ಅನುಕೂಲವನ್ನು ಕಲ್ಪಿಸ್ತೀವಿ ಮತ್ತು ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕೆ ಬೇಕಾದಂಥ ಪ್ಲಾನಿಂಗ್ ಇದು ಉದ್ಘಾಟನೆ ಆದ ನಂತರ ಪ್ಲಾನಿಂಗ್ ಮಾಡಿ ಹಂತ ಹಂತವಾಗಿ ಇದು ಜನಸಾಮಾನ್ಯರಿಗೆ ತಲುಪುವಂಥ ಮತ್ತು ರೈತರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮವನ್ನು ರೂಪಿಸಲಿಕ್ಕೆ ನಾವು ಆಡಳಿತ ಮಂಡಳಿಯವರು ಚರ್ಚೆ ಮಾಡಿ ಒಂದು ಯೋಜನೆಯನ್ನು ರೂಪಿಸ್ತೀವಿ.
ಇದು ಬರೀ ಬೀಜ ಗೊಬ್ಬರ ಮಾರಾಟಕ್ಕೆ ಮಾತ್ರನಾ ಅಥವಾ ಆಹಾರ ಪದಾರ್ಥ?
ಇಲ್ಲ, ರೈತರ ಉತ್ಪನ್ನಗಳು, ತರಕಾರಿ, ಹಣ್ಣು ಹಂಪಲುಗಳು ಮತ್ತು ಸಿರಿಧಾನ್ಯಗಳು ಎಲ್ಲ ಉತ್ಪನ್ನಗಳನ್ನು ನೇರವಾಗಿ ಶೋಷಣೆ ಇಲ್ಲದೆ, ದಳ್ಳಾಳಿಗಳ ಶೋಷಣೆ ಇಲ್ಲದೇ, ಮಧ್ಯವರ್ತಿಗಳಿಲ್ಲದೇ ಗ್ರಾಹಕರಿಗೆ ಮಾರುವಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಪ್ಲಾನಿಂಗ್ ಮಾಡ್ತೀವಿ.
ಎಲ್ಲೆಲ್ಲಿ ಮಾರಬೇಕು ಅಂತ ಅಂದ್ರೆ ಲೈಕ್ ಮೈಸೂರು.
ನಾವು ಬೋರ್ಡಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡಿ ನಾವು ಸದ್ಯದಲ್ಲೇ ಎಲ್ಲೆಲ್ಲಿ ಮಾಡಬೇಕು ಅನ್ನೋದನ್ನ ನಿಶ್ಚಯ ಮಾಡಿ ಘೋಷಣೆ ಮಾಡ್ತೀವಿ.